ಹೊನ್ನಾವರ ತಾಲೂಕಿನ ಆರ್ಎಸ್ ವಿದ್ಯಾಲಯ ಹಳದಿಪುರದಲ್ಲಿ ಸ್ಮಾರ್ಟ್ ಟಿವಿ ಮತ್ತು ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಲಯನ್ಸ್ ಕ್ಲಬ್ ವತಿಯಿಂದ ನೆರವೇರಿಸಲಾಯಿತು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಜೀವೋತ್ತಮ್ ನಾಯ್ಕ್ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಇರುವ ಮಕ್ಕಳು ದೃಶ್ಯ ಮಾಧ್ಯಮ ಮೂಲಕ ವಿಜ್ಞಾನ ಮತ್ತು ಗಣಿತ ಸಾಮಾನ್ಯ ಜ್ಞಾನವನ್ನು ತಿಳಿದುಕೊಂಡು ದೇಶದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸುವಂತಾಗಬೇಕು ಎಂದರು. ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಎ.ವಿ. ಶಾನ್ಬಾಗ್ ಮಾತನಾಡಿ, ಕಾರ್ಬನ್ ಡೈಆಕ್ಸೈಡ್ನಿಂದ ಓಜೋನ್ ಪದರು ಹಾಳಾಗುತ್ತಾ ಇದೆ. ಸಸಿಗಳನ್ನು ಬೆಳೆಸಿ ಓಜೋನ್ ಪದರು ರಕ್ಷಣೆ ಮಾಡಿದರೆ ತಾಪಮಾನ ಕಡಿಮೆಯಾಗಿ ಆರೋಗ್ಯ ವೃದ್ಧಿಯಾಗುತ್ತದೆ. ಶಿಕ್ಷಕರ ಮಾರ್ಗದರ್ಶನ ಪಡೆದು ಸ್ಮಾರ್ಟ್ ಟಿವಿಯ ಪ್ರಯೋಜನ ಪಡೆದುಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆರ್ಎ ಸೊಸೈಟಿ ಅಧ್ಯಕ್ಷ ಜಿಸಿ ನಾಯ್ಕ್ ವಹಿಸಿದ್ದರು. ವಿದ್ಯಾರ್ಥಿಗಳಿಗೆ ಸಸಿಗಳನ್ನು ವಿತರಿಸಿ ಪರಿಸರ ಸಮತೋಲನ ಕಾಪಾಡಿಕೊಳ್ಳುವಂತೆ ಅರಿವು ಮೂಡಿಸಲಾಯಿತು. ಖಜಾಂಚಿ ಜನಾರ್ದನ್ ನಾಯ್ಕ್, ರಾಜೇಶ್ ಸಾಲಹಿತ್ತಲ್, ರಾಜೀವ್ ಶಾನ್ಬಾಗ್, VS Naik, Umarao, NG Bhat, SR Hegde, Damodar Naik, Sitaram Naik ಉಪಸ್ಥಿತರಿದ್ದರು. ಮುಖ್ಯಾಧ್ಯಾಪಕ ಎಸ್ಎಚ್ ಪೂಜಾರ್ ಸ್ವಾಗತಿಸಿ ಚಂದ್ರಪ್ಪ ಅಣ್ಣಪ್ಪನವರು ವಂದಿಸಿದರು. ಭಾರತಿ ಸೂರಿ ಕಾರ್ಯಕ್ರಮ ನಿರ್ವಹಿಸಿದರು.